ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಅರ್ಜೆಂಟ್ ಅರ್ಜೆಂಟಲ್ಲಿ ಪ್ಯಾಕಿಂಗ್ ಮಾಡಾಕತ್ತೀವಿ ಅವಸರ ಅವಸರವಾಗಿ. ಟೈಮ್ ಈಗ 1 ಗಂಟೆ ಆಗೈತಿ. ಪೂಜೆಗೆ ಹೋಗೋದೈತಿ, ಪೂಜೆ ಮಾಡಿಸ್ಬೇಕಂತ ಹೇಳಿದ್ವಿಲ್ಲ, ಹಾಗಾಗಿ ನಾಳೆ ಹೋಗೋದಿತ್ತು. ನಿನ್ನೆಯಿಂದ ಕಾಲ್ ಮಾಡಾಕತ್ತೀವಿ, ಫೋನ್ ಹತ್ತಲ್ತ. ನಾವು ಹಂಗೆ ಬಿಟ್ಕೊಂತ ಹೋಗಿನ ಈಗ ನಮ್ಮ ಕೈ ದಕ್ಕಬೇಕಾಗಿರೋ ಮಗುನ ಕಳ್ಕೊಂಡ್ವಿ. ಮತ್ತು ಅದೇ ತಪ್ಪನ್ನ ಮಾಡೋದು ಬ್ಯಾಡ ಅಂಥೇಳಿ ಈಗ ಹೊಂಟೇವಿ. ಅಡುಗೆಲ್ಲ ಮಾಡಿದ್ದು ಹಂಗೆ ಐತಿ. ಹಾಗಾಗಿ ಬಡ ಬಡ ಅಡುಗೆ ಕಟ್ಕೊಂಡು ಇದು ಮೊಸರನ್ನ ಹಾಕೋತೀನಿ. ಹೊರಗಡೆ ಫುಡ್ ಯಾಕೋ ನಮ್ಗೆ ಇತ್ತೀಚೆಗೆ ಇಷ್ಟನ ಆಗಲ್ತ. ಹಾಗಾಗಿ ಮನ್ಯಾಗೂ ಮಾಡಿದ್ದೈತಿ, ಯಾವುದು ಕೆಡೋದು ಅಲ್ಲಿದ. ಯಾಕಂದ್ರೆ ಕಟ್ಗೆ ಒಲೆ ಮೇಲೆ ಮಾಡಿರ್ತೀವಲ್ಲ, ಹಾಗಾಗಿ ಈಗ ಟೈಮ್ 1 ಗಂಟೆ ಆಗೈತಿ. ಎಲ್ಲಾರ ಮಧ್ಯೆ ನೋಡ್ಬೇಕು. 4 ಸಂಜೆ ಮಧ್ಯಾಹ್ನದ ಊಟ ಮಾಡಿಲ್ಲ, ಮಾಡುವಷ್ಟು ಟೈಮ್ ಇಲ್ಲ ಈಗ. ಅದ್ರ ಸಲುವಾಗಿ ನೀರ್ಗೆಟ್ ಇಡ್ತೇನೆ ಅಂದ್ರೆ ಯಾರು ಒಬ್ರು ತಿನ್ನೋರು ತಿಂತ. ಎಲ್ಲ ಮೊಸರನ್ನ ತಿಂತಿ?
ಗ್ಯಾಸಿನ ಮೇಲೆ ಮಾಡೋಣ.
ಮೊಸರನ್ನ
ಗ್ಯಾಸಿನ ಮೇಲೆ ಮಾಡೋಣ.
ತಿಂತಿ?
ಈ ಒಲೆ ಈಗ.
ಇಲ್ಲಿ ಇಟ್ಟಿರ್ತೇನೆ ನೋಡ.
ನೀ ಕಿವ್ಯಾಗ ಇಟ್ಟಿದ್ದೆ ಕಾಟಮನ್ ತಂದೆ.
ಹಾಂ, ತೊಗೊಂಬಂದಿನ.
ಎಲ್ಲೋ?
ಅಲ್ಲೆಲ್ಲ ಇಟ್ನಪ್ಪ. ಎಲ್ಲ ಕಡೆ ಊಟದ ಎಲಿ ಐತಿ ನೋಡಪ್ಪ, ತಾಟಲ್ಲಿ ಹೋಗಿನು.
ಊಟದ ಎಲಿ, ಆ ಎಲಿ, ಈ ಎಲಿ.
ಅದಾವಿಲ್ಲ ನೋಡೋಣ ಹೆಂಗ್ ಮಾಡ್ತಾನ.
ಟೈಮ್ ಪಾಸ್ ಮಾಡೋದು ಅಂತ ಅಲ್ಲಿ ನೋಡಿಲ್ಲ, ನೋಡ್ಲಾರ ಜಾಗ ನಾವು ಹೊತ್ತು ಮುಂದ್ಗಡೆ ಹೋದ್ವಿ ಅಂದ್ರೆ ಕಣಿಕೆ ಜೋಳದ ಕಣಿಕ್ಯಾರ ಕೊರ್ದಾಕ್ರಿ ಸಣ್ಣಗೆ. ಗೊಂಜಾಳದಂಗ ಹೋಗಿರಿ. ಕೀಲಿ ಕದ ಬಿಟ್ಟು ಎಲ್ಲಿ ಹೋಗ್ಬೇಡ್ರಿ. ಹಾಂ, ತೊಗೊಂಡು ಬಾಳೆಹಣ್ಣ.
ಇಲ್ಲ, ತಗೋಲ್ಲ.
ಅಲ್ಲಿ ಬಾಳೆಹಣ್ಣು ಅದಾವ ನೋಡಿ, ತಿನ್ರಿ.
ನೀನು ಇಲ್ದ ಹೊರಗೆ ಜಗಳ ಮಾಡಬೇಡ್ರಿ ನೀವು ಮೂರು ಮಂದಿ ಕೂಡ. ಕುಸ್ತಿ ಬೀಳ್ಬೇಕು ನೋಡ ಮೂರು ಮಂದಿ. ನೀವು ಇಬ್ರಿರಿ, ಒಬ್ರು ಆಗಲ್ರಿ ಅಂದ್ರ ನೀವು ಸುಮ್ಮ ಇರ್ತೀರಿ. ಮೂರು ಮಂದಿ ಕುಡಿದ್ರಿ ಅಂದ್ರೆ ಜಗಳನ. ಅಡುಗೆದು ಊಟ ಮಾಡಿ ಉಳ್ದಿದ್ ಪಪ್ಪಿಗೆ ಹಾಕ್ರಿ. ಪಪ್ಪಿಗೆ ಹಾಕಿ ಉಳಿತಂದ್ರೆ ಗೌರಿಗೆ ಹಾಕ್ರಿ.
ನನಗೆ ಅದು ನಿನಗಿದು ಅಂತ ಜಗಳ ಮಾಡಕ್ ಹೋಗ್ಬೇಡ್ರಿ. ಏನಿರ್ತೈತೆ ನೋಡಿ, ಇಷ್ಟು ಹಂಚ್ಕೊಂಡ್ ತಿನ್ರಿ.
ಅನ್ನ ಎಲ್ಲಾರು ಒಂದೊಂದ್ ತಿನ್ರಿ, ಎರಡೆರಡು ತಿನ್ರಿ, ಸಮಾನ ತಿನ್ರಿ.
ಅವ್ರ ಜಗಳ ಬಿಟ್ಟು ಹೋಗೋದು ಒಂದ, ಅವ್ರಿಗೆ ಹೇಳಿ ಹೋಗೋದು.
ಮತ್ ನಂದು ನಿಂದು ಅಂತ ಕುಸ್ತಿ ಹಿಡಿಬೇಡ್ರಿ ಒಟ್ಟ.
ದೊಡ್ಡಪ್ಪ ಬರ್ಲಿ, ಮಮ್ಮಿ ಬರ್ಲಿ ಅಂತೇಳಿ ಅದನ್ನ ಹೇಳ್ತೇನೆ, ಇದನ್ನ ಯಾರ್ದು ಏನು ಕಂಪ್ಲೇಂಟ್ ಬೇಡ.
ಹ್ಮ್, ಮತ್ತ ಅಲ್ಲಿ ಇದನ್ನ ಹೋಗಿ ಅಲ್ಲಿ ಹೇಳುದು, ಅವ್ರ ಮತ್ ಕುಸ್ತಿ ಹಿಡ್ದು ಆ ದಗ್ದ ಮಾಡ್ಬೇಡ್ರಿ. ಏನ್ ಹೇಳ್ತನ?
ನಾಳೆಗೆ ಹೋಗಿ ಕಟ್ಕೊಂಡ್ರ ಸಂಜೆ ಮುಂದೆ ಅಂತೇಳಿ ಎಷ್ಟು ಇದು ಹೋಗಿ ಕಟ್ಕೊಂಡ್.
ನೀ ಯಾವಾಗ ಏನ್ ನೆನಪಾಕತ್ತ ಅದಲ್ಲ ಮೇಡಮ್.
ಇಡೀ ಹಚ್ಲಲ್ಲ, ಅಲ್ಲೇ ಹಚ್ಲೆ.
ಹ್ಞೂ, ಹಿಡಿ. ಮುಂಜಾನೆ ಹೇಳಿಲ್ಲ, ಇಟ ಅನ್ನ ಮಾಡ, ಒಂದ್ ನಾಲ್ಕಾಳು ಬ್ಯಾಳೆ ಹಾಕಿ ಪೂಜೆ ಮಾಡ.
ಅಕ್ಕಿ ಒಳಗೆ ಬ್ಯಾಳೆ ಬ್ಯಾಳೆ ಅಲ್ಲಿ ಡಬ್ಬ್ಯಾಗ ಅದ ನೋಡಿಲ್ಲ, ಕೆಳಗೆ ಸಣ್ಣ ಡಬ್ಬ್ಯಾಗ.
ಡಬ್ಬೆ ಅದ ನೋಡು, ಬೋರ್ ಒಂದ್ ಪೂಜೆ ಮಾಡ್ಕೊಂಬಾ.
ನಾ ಮುಂಜಾನೆ ಫೋನ್ ಹಚ್ತೇಳ, ಬರೋದು ಲೇಟ್ ಆತಂದ್ರೆ ಮಾಡುವಂತಿಲ್ಲ, ಬಂದ್ ಮಾಡ್ಕೋತಾನೆ.
ಇಲ್ಲ, ಎಲ್ಲ ನೀರ್ ತುಂಬಿಸುವ ಅವನ.
ಫ್ರೆಂಡ್ಸ, ನಮ್ದೀಗ ಜರ್ನಿ ಶುರು ಆತ. ನಾವೀಗ ರಾಮದುರ್ಗ ಬಂದ ತಲುಪಿದ್ವಿ. ಕಾರಲ್ಲಿ ನನಗೆ ಹಠವಾದಿ ಸಾಂಗ್ದು ಫಿಲ್ಮ್ದೊಳಗೆ ಏನು ಸಾಂಗ್ ಅದಾವಲ್ಲ, ಎಷ್ಟು ಸಾಂಗ್ ಫೇವ್ರೇಟ್ ನನಗೆ, ಭಾಳ ಅಂದ್ರೆ ಭಾಳ ಇಷ್ಟ ಆಕ್ಕವ. ನಿಮ್ಗೆ ಯಾವ್ಯಾವ ಸಾಂಗ್ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಇವತ್ತು ಯಾವಾರ? ಶನಿವಾರ ಅಲ್ಲ?
ಆಯ್ತನಾ?
ಮತ್ತ
ಹಾಂ, ಕುದ್ರಿ ತ್ರಾಸಲ್ಲ.
ಅದಕ್ಕೇನು ಕುದ್ರಿಗೆ ಅದಕ್ಕೇನು ಕೇಕ್ ಇರ್ತದ ಅದಕ್ಕೆ.
ಫ್ರೆಂಡ್ಸ್, ನಾವಿಲ್ಲೇ ಮಧ್ಯ ದಾರಿಯೊಳಗೆ ಗಾಡಿ ತರಿಬೆ ಊಟ ತೊಗೊಂಬಂದಿದ್ವಲ್ಲ, ಹಾಗಾಗಿ ಊಟ ಮಾಡಾಕತ್ತೇವಿ. ಬರ್ರಿ ಊಟ ಮಾಡೋಣಂತ. ನನ್ನ ಅಡ್ಗೆ ತೊಗೊಂಬಂದದಕ್ಕೆ ಚಲೋ ಆತು. ಪಲ್ಯ, ಮೊಸರನ್ನ ಮತ್ತು ರೊಟ್ಟಿ. ನಮ್ಮ ಮನೆಯವ್ರು ಇಲ್ಲೇ ಬಜ್ಜಿ ತೊಗೊಂಡ್ರ. ಎಷ್ಟು ದೊಡ್ಡದ ನೋಡ್ರಿ ಬಜ್ಜಿ. ಯಾವ ಊರಾಗ ವೆಂಕಟೇಶ್ ಅದ?
ನಮ್ಮ
ಎಷ್ಟು ದೊಡ್ಡದ ಬಜ್ಜಿ ಎಲ್ಲ ಮಸ್ತ್ ಅದಾವ, ಆದ್ರೆ ಇನ್ನೊಂದು ತುಂಬ ಆಗೈತೆ.
ಇಲ್ಲಿ ನಾಯಿಗಳಿಗೆ ಎಷ್ಟು ಮಸ್ತ್ ರೊಟ್ಟಿ ಮಾಡ್ಕೊಂಬಂದು. ಹಂಗಾರ ನಾನು ಜಾಸ್ತಿ ತೊಗೊಂಬಂದೀನಿ, ರಾತ್ರಿ ಊಟಕ್ಕೂ ರೊಟ್ಟಿ ಬರ್ತಾವ ಅಂತ ಹೇಳಿ. ನಾವು ಎಲ್ಲಾರು ಹೋದ್ರೂ ರೊಟ್ಟಿನೇ ತೊಗೊಂಡಿರ್ತೇವೆ. ರೊಟ್ಟಿ ತಿನ್ನೋಲ್ಲ ನೋಡ್ರಿ. ಮೊಸರನ್ನ ಮತ್ತು ಪಲ್ಯ ಐತಿ, ಅಲ್ಲೊಂದು ಐತಿ. ಅದಕ್ಕೆ ಹಾಕಿದ್ರೆ ಅದು ಅದಕ್ಕೆ ಅಲ್ಲಿ ಹಾಕೈತಿ, ಅದಕ್ಕೆ ಹಾಕಿದ್ರೆ ಬಂದು ತಿನ್ನೋಲ್ತದ, ಅದು ಹೆದರ್ತೈತಿ. ಇದು ರೊಟ್ಟಿ ತಿನ್ನೋಲ್ತ ನೋಡ್ರಿ. ನಮ್ಮ ಪಪ್ಪಿ ಅಂತದ ಅದು ಬಿಟ್ಟಿತ್ತ. ಅನ್ನ ಒಂದು ರೂಢಿ ಐತಿ, ನೀವು ರೊಟ್ಟಿ ತಿಂದು ರೂಢಿ ಇಲ್ಲ ಅಂತ ಅನಿಸ್ತೈತಿ.
ಚಿಕನ್ ಕಬಾಬ್ ಇರ್ತಾವ.
ಹ್ಞೂ ಹೌದು, ರೊಟ್ಟಿನೇ ತಿನ್ನೋಲ್ತ. ಯಪ್ಪ, ನಾನ್ ವೆಜ್ಜ ತಂದಿಲ್ಲ ನಾವು, ವೆಜ್ ತಂದೇವಿ. ನೋಡ್ದ ರೊಟ್ಟಿ ಹಿಡೀನೋ ಹೊಲ್ತದನ.
ನಾವಲ್ಲಿ ಮಡ್ಕಿಕಾಯಿ ಪಲ್ಯ ಮತ್ತು ರೊಟ್ಟಿ, ಮೊಸರನ್ನ ಮತ್ತು ಬಜ್ಜಿ ಭರ್ಜರಿ ಊಟ ಮಾಡಿದ್ವಿ. ಅದು ಗಾಳಿಯಲ್ಲಿ ಹಿಂಗೆ ಹೊಲ್ದಾಗ ಕುಂತ್ಕೊಂಡು ಊಟ ಮಾಡೋ ಮಜಾನ ಬೇರೆ ನೋಡ್ರಿ. ಹಿಂಗೆಲ್ಲರ ಹೋಗೋ ಮುಂದೆ ಈಗ ನಮ್ದು ಜರ್ನಿ ಶುರು ಆತು ಊಟ ಮುಗಿಸ್ಕೊಂಡು.
5 ಗಂಟೆನೂ 10 ನಿಮಿಷ ಆತು ನೋಡ್ರಿ. ಇಲ್ಲಿ ಯಾವುದೋ ಒಂದು ಹಳ್ಳಿ ಒಳಗೆ ಬಂದ ಇದನ್ನ ತೊಗೊಂಡ್ವಿ, ಐಸ್ ಕ್ರೀಮ್ ತಿನ್ಬೇಕಂತ ಅನ್ಸಾಕತ್ತ. ನಾನು ನಮ್ಮ ಮನೆಯವರ ಮತ್ತೊಂದಿಷ್ಟು ಪಾಪಡೆ ತೊಗೊಂಡೇನಿ. ಪಾಪಡೆ ಅಂದ್ರೆ ಈ ಪಾಪಡೆ. ಇನ್ನು ನಾವು ಹೋಗ್ಬೇಕಾದ್ರೆ ಊರು 60 ಕಿಲೋಮೀಟ್ರ್ ಐತೆ ಅಂತ. ಅರ್ಧ ಹಾದಿಗೆ ಬಂದ್ವಿ, ಬಂದಿನ ಫೋನ್ ಹತ್ತು ನಮಗೆ. ಮತ್ತು ಹೊಳ್ಳೇನು ಹೋಗೋದು, ಸುಮ್ಮನೆ ಹೋಗೋದು ಬರೋದು ಬ್ಯಾಡ ಅಂತೇಳಿ ನಾವು ಎಕ್ಸ್ಟ್ರಾ ಅರ್ಬಿನೂ ತೊಗೊಂಡಿದ್ವಿ. ಅಲ್ಲೇ ಎಲ್ಲಾರ ರೂಮ್ ಮಾಡಿ ಉಳ್ಕೊಂಡ್ರ ಆತಂತೇಳಿ ಈಗ ರೂಮ್ ಮಾಡಿ ಉಳ್ಕೊಂಡು ಅಲ್ಲೇ ಜಳಕಾತಿ ಮಾಡ್ಕೊಂಡು ಹೋದ್ರಾತಂತ ಹೊಂಟಿವಿ ನೋಡ್ರಿ. ಟೈಮ್ ಈಗ 5:30 ಆಯ್ತು.
ಎಲ್ಲ ಥರ ಹಣ್ಣು ಅದಾವ ನೋಡಿ.
ಕಲಘಟಗಿ ಬಂದಿ ನೋಡ್ರಿ. ಈಗ ಕಲಘಟಗಿ ಬಂದು ತಲುಪಿದ್ವಿ. ಇನ್ನು 41 ಕಿಲೋಮೀಟರ್ ಐತೆ ಇಲ್ಲಿಂದ ಯಲ್ಲಾಪುರ.
ಅಂಕೋಲ ಯಲ್ಲಾಪುರ 32.
32 ಅಲ್ಲಿ 41.
ಹಳಿಯಾಳ 32, ಹಳಿಯಾಳ ಯಲ್ಲಾಪುರ.
ಅಲ್ಲಿ 41 ಇತ್ತು, ಇಲ್ಲಿ 32 ಐತಿ ಮುಂದೆ.
ಅಂಕೋಲ.
ಈ ಕಡೆ ಏರಿಯಾ ಮಸ್ತ್ ಐತಿ ನೋಡ್ರಿ, ಸಿಕ್ಕಾಪಟ್ಟಿ ಗಿಡಗಳು. ಅಲ್ಲಿ ಮತ್ತೆ ಎಷ್ಟು ಚಲೋ ಐತಿ ನೋಡಿ ವೆಂಕಟೇಶ, ಹಿಂಗ್ ಕಾಣಿಸ್ತದೆ.
ಹಾ.
ಮತ್ತೆ ಎಷ್ಟು ಮಸ್ತ್ ಮಸ್ತ್
ಗಾಡಿ ನೋಡಾಕತ್ತಾರ.
ಜಂಗಲ್ ನೋಡ್ರಿ. ಈ ಕಡೆ ನಂಗ್ ಜಂಗಲ್ ಅಂದ್ರೆ ಸಿಕ್ಕಾಪಟ್ಟಿ ಇಷ್ಟ ಆಗ್ತದೆ.
ಎಲ್ಲ ಸುತ್ತ.
ಹಾ.
ಏ ತಲೆ ಇಳಿಬೇಡ ಮತ್ತೆ.
ಬಡಿತಾನವ ಇಲ್ಲೊಂದು ನಾವು ಹೋಗೋ ಮಧ್ಯೆ ವಾ ಹಬ್ಬ. ಈ ಕೆಂಪಂಗೆ ಗಂಡು ಕರಿ ಮಂಗ್ಯಾಗ ಆಗ ಬರಂಗಿಲ್ಲ. ಇವಕ್ಕೆ ಸೌಂಡ್ ಕಡಿಮೆ ಮಾಡಪ್ಪ ಕೃಷ್ಣ. ನಾವು ಅದಕ್ಕೆ ಹೋಗಿ ಏನಾರು ಮಾಡ್ಬೇಕಂತಂದ್ರೆ ಅವು ಮಂಗ್ಯಗಳು ಏನು ಮಾಡ್ತಾವಂದ್ರೆ ಫುಲ್ ಕಡ್ಯಾಕ್ ಬಂದು ಬಿಡ್ತಾವ ನೋಡ್ರಿ. ನಮ್ಮ ಮುಂದೆ ಒಂದು ಕಾರ, ಯಾವ ಗಾಡಿ ಅಲ್ಲ, ಲಾರಿ ಅಲ್ಲ ಅದು, ಸಿಕ್ಕಾಪಟ್ಟಿ ಪಾಪ ಕಾಲಿನ ಮ್ಯಾಗನ ಹಾಯ್ತದ, ಒಂದು ಸೊಂಟದ ಮ್ಯಾಗನ, ಸೊಂಟ ಅಲ್ಲ ಹಿಂದಿನ ಕಾಲು ಐತಲ್ರಿ, ಒಂಚೂರು ಭಾಳ ಏನು ಇದಾಗಿಲ್ಲ ಅದಕ್ಕೆ. ಏನು ಮಾಡಬೇಕು ಪಾಪ. ಇಲ್ಲ ಐತಿ ನೋಡಿ, ಇಲ್ಲ ಐತಿ. ಈಗ ನಾವು ಜಿಬ್ಬೆ ಆಗೈತೇನೋ ಅದು. ನಾವು ಏನಾರು ಮಾಡ್ಬೇಕಂದ್ರೆ ಅವು ಕಡಿತಾವ, ಏನು ಮಾಡ್ತಾವ, ಕಡಿತಾವನಾ? ಹೌದಾ? ಮತ್ತು ಅದಕ್ಕೆ ಈಗ ಪಾಪ ನಾವು ಏನೂ ಮಾಡಿಲ್ಲ ಅದನ್ನು. ಹೊಂಟಿದ್ ನೋಡ್ರಿ ಪಾಪ.
ದಾರಿ ಬಿಡುದಿಲ್ಲ ಇಕ್ಕಟ್ಟು, ಭಾಳ ಡೇಂಜರು.
ಇವಕ್ಕ ಅವಕ್ಕ ಆಗಿ ಬರಂಗಿಲ್ಲ.
ಅದು ನಮಗ ದಾರಿ ಬಿಡುದಿಲ್ಲ ನೀವು ಇಕ್ಕಟ್ಟ.
ಹೌದನಾ? ಹಂಗಲ್ಲ, ಕರಿ ಮಂಗ್ಯಾಕ ಕೆಂಪು ಮಂಗ್ಯಾಕ ಆಗಿ ಬರಂಗಿಲ್ಲ.
ಕುಡಿದು ನೋಡ್ದ ಇಷ್ಟು ಹೊಂಟು ನೋಡಿ ಈಗ.
ಪಾಪ ಎಷ್ಟು ಅದಾವಲ್ಲ ಇಲ್ಲಿ.
ಸತ್ಯ ಅದೇನು ಪಾಪ ಇದಾದ್ರೆ ಸಾಗ್ಲಿಕ್ಕೆ.
ಅಕ್ಕ ಅವು ಏನಾರು ಮಾಡ್ತಾವ, ನಾವು ಏನು ಮಾಡಕ್ ಆಗ್ಲಿಲ್ಲ ನೋಡ್ರಿ.
ಏನ್ ಮಾಡಕ್ ಬರ್ತೈತ ಹಾವ?
ನಾವೆಲ್ಲ ತರಬಿದೀವಿ, ಅವು ಎಷ್ಟು ಒಮ್ಮೆ ಬಂದ್ಬಿಟ್ಟು ಏನ ತಗೋಬೇಕದನ್ನ ಅಂತ
ಹಿಡ್ಕೊಂಡ್ರೆ ಎಷ್ಟು ಮುಕುರಿ ಬಿಡ್ತಾವ.
ಇಲ್ಲೇ ನೋಡ್ರಿ ಆಕ್ಸಿಡೆಂಟ್ ಆಗಿದ್ದು.
ಇಷ್ಟು
ಗಾಡಿಯವ್ರದ್ದು ತಪ್ಪಂತ ಹೇಳಕ್ ಆಗಂಗಿಲ್ಲ.
ಹೌದಾ? ಪಾಪ ಹೊಂಟಾರ ಮತ್ತ ಎಕ್ದಮ್ ಓಡಿ ಬಂದ್ರ.
ಏಕ್ದಮ್ ಏಕ ಗಾಡಿಗಳಿದ್ವು, ಒಂದು ನಾಲ್ಕೈದು ಗಾಡಿಗಳಿದ್ದು. ಅವು ಹೆಂಗೆ ಸಂಧಿಯೊಳಗೆ ಹಿಂಗೆ ಬಂದು ಇದಾಗ್ಬಿಡ್ತದ. ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಏನೋ ಮಾಡಾಕತ್ತಿದ್ನಿ, ಫ್ರಂಟ್ ಹಿಡ್ಕೊಂಡಿದ್ ನಾನು, ಬ್ಯಾಕ್ನು ಹಿಡಿದಿರ್ಕಿಲ್ಲ ಅದನ್ನು. ಫ್ರೆಂಡ್ಸ್, ನಾವೀಗ ಕಿರ್ವತ್ತಿ ದಾಟ್ಕೊಂಡ ಹೊಂಟಿ ನೋಡ್ರಿ. ಈಗ ಇದೇನು ಏರಿಯಾ ಐತಿಲ್ಲ, ಇದ ಕಿರ್ವತ್ತಿ ಇಲ್ಲಿ ಕಾಣಿಸ್ತೈತಿ ನೋಡ್ರಿ ಬೋರ್ಡ್. ಇನ್ನು 18 ಕಿಲೋಮೀಟ್ರ್. ಅಂತೂ ಇಂತೂ ಯಲ್ಲಾಪುರ ಬಂದು ತಲುಪಿದ್ವಿ. ಇಲ್ಲಿ ರೂಮ್ ಹುಡ್ಕ್ಯಾಡಕತ್ತೀವಿ. ಇಲ್ಲೊಂದು ಎರಡು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಐತಿ, ಅಲ್ಲಿ ಸರಿ ಅನಿಸ್ಲಿಲ್ಲ. ಇಲ್ಲಿ ಇನ್ನೊಂದು ಸಂಭ್ರಮ ಅಂತ ಐತಿ. ಮತ್ತು ನಮಗೆ ಇಲ್ಲಿ ಬೇಕಾಗಿರೋ ಕೆಲವೊಂದು ಫ್ರೂಟ್ಸ್ ಅತಿ ಬೇಕು, ಅವ್ನು ನೋಡಾಕಂತ ಈ ಕಡೆ ಬಂದೆವು. ಹೂವು ಅತಿ ಮಸ್ತ್ ಅದಾವ ನೋಡ್ರಿ. ಹೂವಿನ ಮಾರ್ಕೆಟ್ ಸಖತ್ತಾಗ್ಯದ. ಹೂವು ಇಷ್ಟು ಚಂದ ಅದಾವ.
ಹಣ್ಣು ಮಾತ್ರ ಅಲ್ಲೇ ಅದ.
ಅಲ್ಲಿದಾವ ಅನ್ನ.
ಅಲ್ಲಿ ಒಂದ ತಗೊಂಡಿಲ್ಲ.
ಅಲ್ಲಿ ಒಂದ ಮುಂಜಾನೆಗೆ ಎಷ್ಟೊತ್ತಿಗೆ ಓಪನ್ ಆಕೈತೆ ಕೇಳ್ಬೇಕದನ್ನ.
ಇಲ್ಲಾಂದ್ರೆ ಈಗ ತೊಗೊಂಡಿಟ್ಬಿಡೋದು.
ಬಸ್ ಸ್ಟ್ಯಾಂಡ್ ಏನೋ ಇದು, ಬಸ್ ಸ್ಟ್ಯಾಂಡ್, ಯಲ್ಲಾಪುರ ಬಸ್ ನಿಲ್ದಾಣ.
ಇಲ್ಲೇ ಒಂದು ರೆಸ್ಟೋರೆಂಟ್ ಸಿಕ್ಕೈತಿ, ರೂಮ್ ಕೇಳಕ್ಕಂತ ಹೇಳಿ ಬಂದ್ವಿ ನೋಡ್ರಿ. ಫ್ರೆಂಡ್ಸ್, ನಾವು ಇಲ್ಲೇ ಲಾಡ್ಜ್ ಇಲ್ಲೇ ಸಿಕ್ತು, ನಮ್ಮ ರೂಮ್ ಇಲ್ಲೇ ಸಿಕ್ತು, ಇಲ್ಲೇ ಉಳ್ಕೋತೇವಿ. ಇಲ್ಲಿ ಬರ್ಬೇಕಾದ್ರೆ ಫ್ರೆಂಡ್ಸ್ ಅತಿ ಬಂದ್ರೆ ಅಲೋ ಇಲ್ಲ ಅಂತ. ಅಕಸ್ಮಾತ್ ಯಾರಾದ್ರೂ ಈ ಕಡೆ ಬಂದ್ರೆ ಬರೀ ಓನ್ಲಿ ಫ್ಯಾಮ್ಲಿ ಎಷ್ಟು ಅಲೋ ಅಂತ. ಅದು ಹೆಂಗಂತಂದ್ರೆ ನಮ್ಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಬರ್ರಿ ಅಂತಂದ್ರೆ, ನಂದು ಆಧಾರ್ ಕಾರ್ಡ್ ನಾವು ಕಾರಲ್ಲಿ ಹೋಗ್ತೀವಲ್ಲ, ಹಂಗೆ ಆಧಾರ್ ಕಾರ್ಡ್ ತಂದೇನೇ ಇಲ್ಲ ನಾನು. ಮತ್ತು ಫೋನಲ್ಲಿ ಇತ್ತಲ್ಲ, ಫೋನಲ್ಲಿ ತೋರಿಸಿದ್ರು ನಮ್ಮ ಮನೆಯವ್ರ ಸರ್ ನೇಮು ಹೆಸರು ಎಲ್ಲ ಚೇಂಜ್ ಇದ ನೋಡ್ರಿ ಅಂತೇಳಿ. ಊರು ತಾಲೂಕು ಎಲ್ಲನೂ ಚೆಕ್ ಮಾಡಿದ್ರೆ, ಎಲ್ಲನೂ ಚೆಕ್ ಮಾಡಿ ತಗೊಂಡ್ರೆ, ಯಾಕಂದ್ರೆ ಸೇಫ್ಟಿಗೋಸ್ಕರ. ಹಾಗಾಗಿ ಓನ್ಲಿ ಫ್ಯಾಮ್ಲಿಗೆ ಅಷ್ಟೇ ಅಲೋ ಇದೆ ಅಂತ ನೋಡ್ರಿ. ಪ್ರಮೋಷನ್ ಅನ್ಕೊಳಕ್ ಹೋಗ್ಬೇಡ್ರಿ ಮತ್ತೆ, ಯಾಕಂದ್ರೆ ನಮಗೆ ಹೇಳಿದ್ರು ಅಕಸ್ಮಾತ್ ಹಿಂಗೆ ಏನಾದ್ರು ಫ್ರೆಂಡ್ಸ್ ಅತಿ ಇಲ್ಲಿ ಗಂಟೆ ಗಣೇಶನ ಟೆಂಪಲ್ಗೆ ಹೋಗುದ. ನನ್ನ ಇದು ಎಲ್ಲಿ ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ಹಾಕಿದ್ನಿ. ಅದನ್ನ ನೋಡಿ ನನ್ನ ಫಾಲೋವರ್ ಒಬ್ರ ಉಮಚ್ಗಿ ವಿಲೇಜ್ ಇರ್ಬೋದೇನೋ, ಇಲ್ಲಿ ಬರೀ ಇಲ್ಲಿಂದ 30 ಕಿಲೋಮೀಟರ್ ಅಂತ ಸಮೀಪ ಇದ್ರೆ ನಾನು ಹೋಗ್ತಿದ್ವಿ. 30 ಕಿಲೋಮೀಟರ್ ಎಲ್ಲ ಅಲ್ಲಿಂದ ಬಂದೆ ಫುಲ್ ಟಯರ್ಡ್ ಅಂತ ಅನ್ಸಾಕತೈತಿ, ಹಂಗಾಗಿ ಏನು ಹೋಗಂಗಿಲ್ಲ. ಇಲ್ಲೇ ನಮ್ಮ ಮನೆಗೆ ಬರ್ರಿ ಅಂತಂದ್ರೆ thank you. ಈ ವಿಡಿಯೋ ನೋಡಿದ್ರಂದ್ರೆ ಖುಷಿ ಆದ್ ನನಗೆ ನಾನು ಕರೀದಿದ್ದಕ್ಕೆ. ಹೊಸ ಪ್ಲೇಸ್ ಎಲ್ಲ, ನಾನು ನಮ್ಮ ಮನೆಯವ್ರು ಇಬ್ಬರು ಅದೇ, ನಾವು ಅಷ್ಟೊಂದು ಧೈರ್ಯ ಇಲ್ರಿ ಬೇರೆ ಪ್ಲೇಸಿಗೆ ಹೋಗ್ಬೇಕಾದ್ರೆ. ಒಂದೀಟೆಲ್ಲ ಭಾಳ ಭಯ ಭಯ ಅಂತ ಅನಿಸ್ತೈತಿ. ಇಲ್ಲೆಲ್ಲ ಜರ್ನಿ ಮಾಡೋ ಮುಂದೆ ಫುಲ್ ಜಂಗಲ್ ಅಲ್ಲ, ಒಂಥರ ಹೆದರಿಕೆ ಅಂತ ಅನ್ಸಾಕತ್ತಿತ್ತು. ಹಿಂಗೆ ಅಡ್ಡಾಡ್ಕೊಂತಿದ್ರೆ ಅದೇನು ಅನ್ಸಂಗಿಲ್ಲ, ನಾವು ಯಾವಾಗ್ಲಾದ್ರೂ ಅಷ್ಟೇ ಹೋಗ್ತೇವಲ್ಲ, ಹಂಗಾಗಿ ಹೆದರಿಕೆ ಅಂತ ಅನಿಸ್ತೈತಿ. ನಮ್ಮ ಮನೆಯವ್ರು ಕಾರ್ ಪಾರ್ಕಿಂಗ್ ಮಾಡಾಕತ್ತಾರ ನೋಡ್ರಿ, ಅಲ್ಲೇ ಆಚೆ ಕಡೆ ಹಚ್ಚಂದಾರಂತ. ಇಲ್ಲ ಅಲ್ಲಿ ಬಿಡು. ಹಾ ವೆಂಕಟೇಶ, ಹೋಗಿ ರೂಮ್ ಎಲ್ಲ ಕೇಳ್ಕೊಂಬಂದೀವಿ ನಾವು. ಮುಂಜಾನೆ ಮತ್ತೆ ಜಲ್ದಿನ ಹೋಗೋರಲ್ಲ, ಹಂಗಾಗಿ ನಾವು ಅಷ್ಟ ಸಾದಾ ಇರೋ ರೂಮ್ನ ನೋಡಿದ್ವಿ. ಟಿವಿ ಗಿವಿ ನಮ್ಗೆ ಯಾಕೆ ಹೇಳ್ರಿ, ಮೊಬೈಲಲ್ಲಿನ ಏನಾದರೂ ಕೆಲಸ ಮಾಡೋದನ್ನ ಟೈಮ್ ಹೋಗ್ಬಿಡ್ತೈತಿ. ಟಿವಿ ಇರೋದಕ್ಕೆ 800 ರೂಪಾಯಿ ಅಂತ, ಇಲ್ಲದೆ ಇರೋದಕ್ಕೆ 700. ಮತ್ತು ಇನ್ನೊಂದು ಎಲ್ಲ ಸ್ಪೆಷಾಲಿಟಿ ಐತಿ, ಬೆಡ್ ಐತಿ. ಅವು ರೇಟ್ ಜಾಸ್ತಿ ಇದ್ದಿದ್ದು ಹೆಂಗಂದ್ರೆ ಬೆಡ್ ಮ್ಯಾಗ ಕವರ್ ಹಾಕಿರ್ತಾರಲ್ಲ, ವೈಟ್ ಹಾಸಿರ್ತಾರಲ್ಲ ಕವರ್, ಅವೆಲ್ಲ ಫುಲ್ ಗಲೀಜಾದಂಗೆ ಆಗಿದ್ದು, ಹಂಗಾಗಿ ಅವು ನಮ್ಗೆ ಇಷ್ಟ ಆಗಲಿಲ್ಲ. ಮತ್ತು 600 ರುಪೀಸ್ ನಮ್ಗೆ ಬೆಡ್ ಓಕೆ ಅಂತ ಅನಿಸ್ತು, ಅದೆಲ್ಲ ಕ್ಲೀನ್ ಅತಿ ಇತ್ತು. ಈ ಕಡೆ 8 ಗಂಟೆಗೆ ಅಲ್ಲಿ ಹೊರಗಡೆ ಹೋಗಿ ಸುತ್ತಾಡ್ಬೇಕಂತ ಅನ್ಕೊಂಡಿವಿ, ನೋಡೋಣ ಏನಕ್ಕೈತೆ ಗೊತ್ತಿಲ್ಲ. ನಮ್ಮ ಹಸಿವು ಇದ್ದಲ್ಲ ರೀ, ಹಂಗ ತೊಗೊಂಬಂದೇವು ಅವನು ಇಲ್ಲಿ. ನೀರಿನ ಬಾಟ್ಲಿ ಆಚೆ ಕಡೆ ಐತಿ.
ನೀರ್ ಬಾಟ್ಲಿ ತಗೋ.
ನೀವು ಒಂದು ತಗೋ, ಇನ್ನೊಂದು ತಗೋನಿ.
ಅಲ್ಲಿ ಇಲ್ಲಿ ಕಾವು ಫುಲ್ ಕಾವು ಕಾವು ಐತಿ.
ನೀವು ತಣ್ಣಗೆ ಹಾಕೋಲ್ಲ. ಇವನ ಕುಡಿತೀನಿ ನೀನು?
ಇಲ್ಲ, ತಗೊಂಡ್ಬಿಡು, ತಗೋತೀನಿ ನಿಂದ್ರು. ಇದ ರೂಮ್ ನೋಡ್ರಿ. ನಮ್ಮ ಆಧಾರ್ ಕಾರ್ಡಿನೂ ಎರಡು ನಂಬರ್, ನಂದ ಅವ್ರದ, ಮತ್ತು ಫೋನ್ ನಂಬರು ಏನಿಲ್ಲ. ಮತ್ತೇನಪ್ಪ, ತಾಲೂಕು, ಡಿಸ್ಟಿಕ್ಕು, ಇದು ಏನಂತಾರ, ಮತ್ತು ಊರು ಎಲ್ಲರನ್ನೂ ಬರೆದಿ ನೋಡ್ರಿ. ಫಸ್ಟ್ ಟೈಮ್ ನಾವು ಸೂರತ್, ಬೆಂಗ್ಳೂರಿಗೆ ಹೋದ್ರೂ ಇಷ್ಟೆಲ್ಲ ಇದು ಡಾಕ್ಯುಮೆಂಟ್ಸ್ ಏನು ಕೊಟ್ಟಿರ್ಕಿಲ್ಲ. ಅಂದ್ರೆ ಆಧಾರ್ ಕಾರ್ಡ್ ಅಷ್ಟೇ ಕೊಡ್ತಿದ್ವಿ ಇಬ್ಬರದು ಕಂಪಲ್ಸರಿ. ಇಬ್ರದ್ದು ಕೊಡ್ತಿದ್ದೆ, ಒಬ್ರದ್ದು ಕೊಡ್ತಿದ್ದೆ ನಾವು ಸೂರತ್ಗೆ ಹೋದಾಗ. ಬಟ್ ಇಲ್ಲಿ ಜಾಸ್ತಿ, ಯಾಕಂದ್ರೆ ಸೇಫ್ಟಿ ಸಲುವಾಗಿ ಇರ್ಬೋದೇನೋ ಮೋಸ್ಟ್ಲಿ. ಯಾಕಂದ್ರೆ ಈಗ ಜಾಸ್ತಿ ಅದು ಇದು ಸಾವು ನೋವು ಆಕ್ಕವಲ್ರಿ, ಲಾಡ್ಜಲ್ಲಿ ಐತಿ. ಹಾಗಾಗಿ ಫ್ಯಾಮ್ಲಿ ಹೋಗಲಿ, ಎಲ್ಲೋ ಯಾರೋ ಹೋಗಲಿ, ಏನೋ ಆಗಲಿ, ಅದು ಭಾಳ ಹುಷಾರಾಗಿರ್ಬೇಕು. ಎಲ್ಲಿ ಏನು ಕ್ಯಾಮ್ರಾ ಇರ್ತಾವೋ, ಎಲ್ಲಿ ಏನು ಇದನ್ನು ಮಾಡಿರ್ತಾರ ಗೊತ್ತಿರಂಗಿಲ್ಲ. ಕಣ್ಣಿಗೆ ಕಾಣಿಸ್ದೇ ಇರುವಂಥ ಕ್ಯಾಮ್ರಾಗಳೆಲ್ಲ ಇಟ್ಟಿರ್ತಾರ, ರೂಮಲ್ಲಿ ಫಿಕ್ಸ್ ಮಾಡಿರ್ತಾರ. ಹಾಗಾಗಿ ರೂಮು ಗೀಮು ಹೋಗೋದಂತಂದ್ರೆ ಒಂದೀಟು ಹೆದ್ರಿಕೆ ಆಗ್ಬಿಡ್ತೈತಿ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತಿ. ಒಂದು ಸೆಕೆ ಭಾಳಪ್ಪ ನಮ್ಮ ಕಡೆ, ಸೆಕೆ ಭಾಳ. ಜರ್ನಿ ಮಾಡ್ಕೊಂಬಂದಿಲ್ಲ, ಹಂಗಾಗಿ ನನಗೆ ಹಂಗೆ ಅನ್ಸಾಕತ್ತೈತೇನೋ ಗೊತ್ತಿಲ್ಲ. ಹಾಂ, ಜಳಕ ಮಾಡ್ಬೇಕಂತ ಅನ್ಸಾಕತ್ತೈತಿ. ಜಳಕ ಮಾಡ್ತೇನೆ. ಜಳಕ ಮಾಡಿ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ಭಾಳ ಲೆಂತ್ ಆಗಿತ್ತಂದ್ರೆ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಾಳೆ ಏನಾಕೈತಿ ಏನಿಲ್ಲ ಅಂತೇಳಿ ನಿಮ್ಮ ಜೊತೆ ಪೂಜೆ ತಿಥಿ ಶೇರ್ ಮಾಡ್ಕೊಳ್ದಾದ್ರೆ ನಾನು ಅಲ್ಲಿ ಹೋಗ್ತೀನಿ, ಅಲ್ಲಿ ಕೇಳ್ತೀನಿ. ಶೇರ್ ಮಾಡ್ಕೊಳ್ಳೋದಾದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರಿಲ್ಲ. ಭಾಳಷ್ಟು ಮಂದಿ ಕೇಳಿದ್ರೆ, ಯಾಕಂತಂದ್ರೆ ಈಗ ಗೊತ್ತಲ್ರಿ ನಿಮ್ಗೆ, ಪೂಜೆ ಅದು ಇದು ಅಂತಂದ್ರೆ ಕೆಲವ್ರಿಗೆ ಅದ್ರ ಮ್ಯಾಗ ನಂಬಿಕೆ ಇರ್ತೈತಿ, ಇನ್ನು ಕೆಲವ್ರಿಗೆ ನಂಬಿಕೆ ಇರಂಗಿಲ್ಲ. ಮತ್ತು ಈಗ ಪೂಜೆ ಏನು ಮಾಡ್ತಿರ್ತಾರಲ್ಲ, ಅವ್ರಿಗೆ ಏನಾದರೂ ಬೇರೆ ಥರದ ಅಪಾಯಗಳು ಆಗುವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ನಾನು ಅವ್ರ ಪರ್ಮಿಷನ್ ಇತ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪರ್ಮಿಷನ್ ಇರಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ದಯವಿಟ್ಟು ಕ್ಷಮಿಸ್ರಿ, ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಏನಂತಂದ್ರೆ ಈಗ ನಮ್ಗೆ ಅವ್ರು ಒಳ್ಳೇದು ಮಾಡ್ತಾರಂತಂದಿಂದ ನಮ್ಮಿಂದ ಅವ್ರಿಗೆ ಕೆಟ್ಟದಾಗಬಾರ್ದು ಅನ್ನೋ ಉದ್ದೇಶದಿಂದಾಗಿ ಅಷ್ಟೆ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಎಲ್ಲಾಪುರದವ್ರು ಯಾರೆಲ್ಲ ಈ ವಿಡಿಯೋನ ನೋಡಾಕತ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ.
ನಂದು ಆಧಾರ್ ಕಾರ್ಡ್ ಇಲ್ಲ ಅಂತ ರೂಮ್ ಕೊಡಾಕನ ರೆಡಿ ಇರಲಿಲ್ಲ. ಗಂಡ ಹೆಂಡತಿ ಅಂತ ಅಂದ್ಕೊಂಡಿದ್ರು ಅಥವಾ ಬೇರೆ ಅಂದ್ಕೊಂಡಿದ್ರು ಗೊತ್ತಿಲ್ಲ. ಲಾಸ್ಟಿಗೆ ಮತ್ತೆ ಕೊಟ್ರು, ಆಧಾರ್ ಕಾರ್ಡ್ ಸಿಕ್ತು ನಂದು.